Hubballi-Dharwad ನಗರದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ವಿಚಾರ ಹುಬ್ಬಳ್ಳಿ ಧಾರವಾಡ ವಿಶೇಷ ಪಾಲಿಕೆ ಸಭೆಯಲ್ಲಿ ಗದ್ದಲವೇ ನಡೆದು ಹೋಗಿದೆ. ಕುಡಿಯೋ ನೀರಿನ ವಿಚಾರಕ್ಕೆ ನಡೀತಾ ಇದ್ದಂತಹ ವಿಶೇಷ ಸಭೆಯಾಗಿತ್ತು. ಸಭೆಯಲ್ಲಿ ಏನೆಲ್ಲ ಪ್ರಸ್ತಾಪ ಮಾಡಬೇಕು ಅಂತ ಬಂದಿದ್ರು, ಏನೆಲ್ಲ ಮಾತಾಡಬೇಕು, ಚರ್ಚೆ ಮಾಡಬೇಕು ಅಂತ ಬಂದಿದ್ರು, ಅದು ಗದ್ದಲವಾಗಿ ಮಾರ್ಪಟ್ಟಿದೆ. ಸಭೆಗೆ ಆಗಮಿಸಿದ್ರು ಹಿರಿಯ ಅಧಿಕಾರಿಗಳು, ಆಡಳಿತ ಮತ್ತು ವಿಪಕ್ಷ ಸದಸ್ಯರಿಂದ ಈ ಸಂದರ್ಭದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಕುಡಿಯುವ ನೀರಿಗಾಗಿ ಕೋಟಿ ಕೋಟಿ ಖರ್ಚಾಗ್ತಾ ಇದೆ, ಸಭೆಗೆ ಅಧಿಕಾರಿಗಳೇ ಬಾರದೇ ಇದ್ರೆ ಹೇಗೆ ಅಂತ ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಈ ಒಂದು ಸಭೆಗೆ ಹಿರಿಯ ಅಧಿಕಾರಿಗಳೇ ಆಗಮಿಸಲಿಲ್ಲ, ಹಾಗಾಗಿ ಈ ಸಭೆಯಲ್ಲಿ ಒಂದಷ್ಟು ಗೊಂದಲ ಗದ್ದಲ ಏರ್ಪಡುವುದಕ್ಕೆ ಕಾರಣವಾಯಿತು. ಯಾಕಂತ ಹೇಳಿದ್ರೆ ಕುಡಿಯುವ ನೀರಿಗಾಗಿ ಒಂದು ಕಡೆ ಕೋಟಿ ಕೋಟಿ ಖರ್ಚಾಗ್ತಾ ಇದೆ, ಇಂಥ ಮುಖ್ಯವಾದ ಸಭೆಗೆ ಮುಖ್ಯ ಅಧಿಕಾರಿಗಳೇ, ಹಿರಿಯ ಅಧಿಕಾರಿಗಳೇ ಬರದೆ ಹೋದ್ರೆ ಹೇಗೆ ಅನ್ನುವಂಥದ್ದು ಒಂದು ಕಡೆ ಪ್ರಶ್ನೆಯಾಗಿತ್ತು. ಇನ್ನು ಕುಡಿಯೋ ನೀರಿನ ವಿಚಾರಕ್ಕಾಗಿ ವಿಶೇಷ ಸಭೆಯನ್ನ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಹಲವಾರು ಮಹತ್ವದ ವಿಚಾರಗಳನ್ನ ಮಾತನಾಡೋದಕ್ಕೆ ಸಭೆಯಲ್ಲಿ ಎಲ್ಲಾ ನಿರ್ಣಯಗಳನ್ನ ಕೈಗೊಳ್ಳಲಾಗಿತ್ತು. ಆದರೆ ಹಿರಿಯ ಅಧಿಕಾರಿಗಳೇ ಈ ಸಭೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ಆಡಳಿತ ಮತ್ತು ವಿಪಕ್ಷ ಸದಸ್ಯರಿಂದ ತೀವ್ರ ಮಾತಿನ ಪೈಪೋಟಿ ನಡೆದು ಹೋಗಿದೆ. ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಈ ಒಂದು ವಿಶೇಷ ಸಭೆಯನ್ನ ಕರೆಯಲಾಗಿತ್ತು. ಅದರಲ್ಲೂ ಕೂಡ ಕುಡಿಯುವ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಶೇಷ ಪಾಲಿಕೆ ಸಭೆಯಲ್ಲಿ ಗದ್ದಲ ಏರ್ಪಟ್ಟಿತ್ತು. ಕುಡಿಯುವ ನೀರಿನ ವಿಚಾರಕ್ಕೆ ಈ ಒಂದು ಸಭೆಯನ್ನ ಕರೆಯಲಾಗಿತ್ತು. ಸಭೆಗೆ ಹಿರಿಯ ಅಧಿಕಾರಿಗಳೇ ಆಗಮಿಸಿರಲಿಲ್ಲ ಉತ್ತರ ಕೊಡೋದಕ್ಕೆ, ಜೊತೆಗೆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ. ಇದರಿಂದ ಒಂದು ಕಡೆ ಆಡಳಿತ ಹಾಗೂ ವಿಪಕ್ಷ ಸದಸ್ಯರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ.
ಮೀಟಿಂಗ್ ಆಗಿದೆ. ನಾವು ಪೂಜೆ ಮಹಾಪೌರು ಮೀಟಿಂಗ್ ಮಾಡಿದ್ರೆ ನಮ್ಮ
ಒಬ್ಬರು ಇನ್ಚಾರ್ಜ್ ಮಾಸ್ತರ ತಿಮ್ಮಪ್ಪರು ಇದ್ರು, ವಿಜಯ್ ಕುಮಾರ್ ಇದ್ರೆ.
ಅವ್ರಿಗೆ 5 ವರ್ಷಕ್ಕೆ 80 ಕೋಟಿ ರೂಪಾಯಿ ಕೊಡ್ತೇವೆ. ಒಂದೇ ನಿಮಿಷ ತಡ್ರಿ, ಮಾತಾಡತ್ತಾರ
ಇವತ್ತ ಪರ್ಮನೆಂಟ್ ಸೂಪರಿಂಟೆಂಡೆಂಟ್ ಇಲ್ರಿ. 5 ವರ್ಷದಾಗ ಪರ್ಮನೆಂಟ್ ಬಂದವ್ರು ಇವ್ರು ಒಬ್ರೇ. ಅದು ಈಗ 4 ತಿಂಗಳಿಂದ. ಇದಕ್ಕೆ ಪೂರ್ವದಲ್ಲಿ ವಿಜಯ್ ಕುಮಾರ್ ಇದ್ರು. ಯಾರು ಕಾರ್ಪೊರೇಷನ್ ಸೂಪರಿಂಟೆಂಡೆಂಟ್ ಇದ್ದಾರೋ ಅವ್ರಿಗೆ.
ಮೀಟಿಂಗ್ ಮಾಡಿದ್ವತ್ತಲೆ.
ಆಯ್ತು, ಒಂದ್ ಮಾತು ಅವ್ರಿಗೆ ಹೇಳತ್ತೆ ಯಾವ.